ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಸಿದ್ದಪ್ಪಣ್ಣ, ಯಾವ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣರಾಗಿರ್ತಕ್ಕಂಥ ಸೃಷ್ಟಿಕರ್ತ ಬ್ರಹ್ಮದೇವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಎನಿಸಿಕೊಂಡಿರ್ತಕ್ಕಂಥ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ವಿಜ 21 ಲಕ್ಷ, ಜಲಜ 21 ಲಕ್ಷ, 84 ಲಕ್ಷ ಜೀವರಾಶಿಗಳಿಗೆ ಅನ್ನ ಮತ್ತು ನೀರವನ್ನು ಹಾಕಿ ಸಲುವಿರ್ತಕ್ಕಂಥ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ,
ಏನಾಗ್ಯದ ಬಸವಣ್ಣ? ಹೌದು ಹೌದು. ಸಲ್ಲಿಸುತ್ತ ಲಕ್ಷ ಯಾರಿಪ್ಪ? ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಸಲ್ಲಿಸುತ್ತ
ಯಾವ ಪಂಚಮುಖದ ಪರಮೇಶ್ವರನ ಮುಖವಾಗಿರ್ತಕ್ಕಂಥ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಪಟ್ಟಣದೊಳಗ ಸೋಮವಾರ ದಿವಸ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಹಾಲು ಮತಕ್ಕೆ ಮೂಲ ಗುರು ಜಗದಾದಿ ಜಗದ್ಗುರು ಎನಿಸಿಕೊಂಡಿರ್ತಕ್ಕಂಥ ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ, ಯಾವ ರೇವಣ ಸಿದ್ದೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಭರಮದೇವರ ಪುತ್ರ ಸೂರಮ್ಮ ದೇವಿಯ ಸುತ್ತ ಕಳವಿ ನಾರಾಯಣ ಗೌಡನ ಅಳಿಯ ಕನ್ಯಾ ಕಾಮರತಿಯ ಹಿರಿಯನಾಗಿರ್ತಕ್ಕಂಥ ಅಕ್ಕ ಮಾಯಕ್ಕನ ತಮ್ಮನಾಗಿರ್ತಕ್ಕಂಥ ಯಾವ ಇದೇ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕಿನ ಗೋಡಗೇರಿ ಗುಡ್ಡದೊಳಗ ಹಗಲು 12 ವರ್ಷ, ಇರುಳು 12 ವರ್ಷ, 24 ವರ್ಷಗಳ ಕಾಲ ತಪಸ್ಸನ್ನ ಗೈದು ಸವಿಲಾರ್ದಂತ ಶಿಷ್ಯನ ಪಡೆದಿರ್ತಕ್ಕಂಥ ನನ್ನಪ್ಪ ಗುರು ಬೀರಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಬೀರಲಿಂಗೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತಿಗೆ ಬಂಟೆ ಅನಸಿ, ಹುಲಜಂತಿಗೆ ಹುಲಿ ಅನಸಿ, ಕೆಟ್ಟ ಕಲಿಯುಗದೊಳಗ ಕಲ್ಲಿನ ಗುಡಿ ಕಟ್ಟಿ ಬಂಗಾರದ ಕಳಸವನ್ನ ಇಟ್ಟುಕೊಂಡು ಸಾಕ್ಷಾತ್ ಶಿವ ಪಾರ್ವತಿಯರಿಂದ ವರ್ಷಕ್ಕೊಮ್ಮೆ ಮುಂಡಾಸ ಪದವಿಯನ್ನು ಪಡೆದಿರ್ತಕ್ಕಂಥ ಯಾವ ಹುಲಜಂತಿಯ ಮಠದೊಳಗ ಇಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಆರಾಧ್ಯ ದೇವರಾಗಿರ್ತಕ್ಕಂಥ ನನ್ನ ಮನೆಯ ದೇವರಾಗಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ಇದೆ ರಾಯಬಾಗ ತಾಲೂಕಿನ ಕಂಕನವಾಡಿ ಮಠದೊಳಗ ಇಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಹಾಲ ಸಿದ್ಧನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ,
ಹೌದು ಹೌದು. ಪಟ್ಟಣದೊಳಗ ಹುಟ್ಟಿ ಬಂದಿರತಕ್ಕಂತಹ ಸಲ್ಲಿಸುತ್ತ ಅವ್ರ್ಯಾರಿಪ್ಪ ಲಲ್ಲಪ್ಪ? ಹೌದಾ? ಹೌದು ಹೌದು. ಹ ಟೋಟಲ್ ಗೈದು ಯಾರಿಪ್ಪ ಲಲ್ಲಪ್ಪ? ಸಲ್ಲಿಸುತ್ತ ಅವ್ರ್ಯಾರಿಪ್ಪ ಲಲ್ಲಪ್ಪ? ಹುಟ್ಟಿ ಬಂದು ಹುಲಿ ಹುಲಿ ಅನಸಿ ಹೌದಾ? ಯಾರಿಪ್ಪ ಲಲ್ಲಪ್ಪ? ಸಲ್ಲಿಸುತ್ತ ಇವ್ರ್ಯಾರಿಪ್ಪ? ರಾಯಬಾಗ ತಾಲೂಕಿನ ಅವ್ರ್ಯಾರಿಪ್ಪ ಲಲ್ಲಪ್ಪ? ಕೋಟಿ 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 ನಮಸ್ಕಾರಗಳನ್ನ ಸಲ್ಲಿಸುತ್ತ
ಯಾವ ಆರಾಧ್ಯ ದೇವಿಯಾಗಿರ್ತಕ್ಕಂಥ ನನ್ನ ಮನೆ ತಾಯಿಯಾಗಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ಇದೇ ರಾಯಬಾಗ ತಾಲೂಕಿನ ಚಿಂಚಲಿಯ ಮಠದೊಳಗ ಎಂಬಾಗಿ ನೆಲೆಸಿರ್ತಕ್ಕಂಥ ಅಕ್ಕ ಮಾಯಕ್ಕನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ, ಯಾವ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವರು ಯಾವ ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕಿನ ರಾಯಬಾಗ ಪಟ್ಟಣದೊಳಗ ಎಂಬಾಗಿ ಬಂದು ನೆಲೆಸಿರ್ತಕ್ಕಂಥ ಬಂದ ಭಕ್ತರ ಭವಬಂಧನವನ್ನ ಬಿಡಿಸಿ ಬೇಡಿದವರಿಗೆ ಬೇಕಾದವನ್ನ ಕೊಟ್ಟಿರ್ತಕ್ಕಂಥ ನನ್ನ ತಾಯಿ ಎಡಿ ಮಾಯಕ್ಕನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ, ಯಾವ ಇವತ್ತಿನ ದಿವಸ ಯಾ ತಾಯಿ ಮಾಯಕ್ಕ ದೇವಿಯ ಜಾತ್ರಾ ನಿಮಿತ್ತವಾಗಿ ತಾಯಿಯ ಜಾತ್ರೆ ಅಷ್ಟೇ ಆಗೋದು ಬೇಡ, ಬೆಳ್ಳ ಬೆಳತನಕ ಜಾಗರಣೆಯಾಗಬೇಕಂತ ತಿಳ್ಕೊಂಡು ಎರಡು ಸುಪ್ರಸಿದ್ಧವಾಗಿರ್ತಕ್ಕಂಥ ಡೊಳ್ಳಿನ ಸಂಘಗಳನ್ನ ತಮ್ಮ ಊರಿಗೆ ಬರಮಾಡಿಕೊಂಡಾರ ಸಿದ್ದಪ್ಪಣ್ಣ.
ಅವ್ರ್ಯಾರಿಪ್ಪ ಲಬ್ಬವ್ವ? ಅವ್ರ್ಯಾರಿಪ್ಪ ನಮ್ಮವ್ವ? ಸಲ್ಲಿಸುತ್ತ ಇವ್ರ್ಯಾರಿಪ್ಪ? ಯಾರಿಪ್ಪ? ಬಿಡಿಸಿ ಸಲ್ಲಿಸುತ್ತ ಹಾ ಏನ್ ಮಾಡ್ಯಾರಿಪ್ಪ? ಏನ್ ಮಾಡ್ಯಾರು? ಹೌದ್ ಹೌದ್ರಿಪ್ಪ.
ಎರಡೂ ಮ್ಯಾಲ ಎಲ್ಲಿಂದ ಬಂದಾವ, ಹ್ಯಾಂಗ ಬಂದಾವ ಅಂತ ಕೇಳಿದ್ರ
ಹೆಂಗ್ ಬಂದವ್ರಪ್ಪ? ನಡ್ಕೋತ ಬಂದವಲ್ಲ, ಓಡ್ಕೋತ ಬಂದವಲ್ಲ, ಕುರ್ಸಿಯರ್ ತಗೋ ಬಂದವಲ್ಲ, ಕುರ್ಸಿಯರ್ ಬಿಟ್ಟು ಬಂದವು.
ಮಗನ ದಿನ ಬಂದ ಯಾಡ ಅಟ್ಟೆ ಕುರಿಜರ್ ಬರ್ತಿದ್ವಿ, ಇವತ್ತು ಹತ್ತು ಹತ್ತು ಕುರಿಜರ್ ಬಂದಾವ ಇವತ್ತು.
ಹೌದಾ?
ಹೌದಿಲ್ಲ?
ಹೌದೌದೌದು.
ಅದಕ್ಕ ಯಾಕಂತ ಕೇಳಿದ್ರೆ ಸಿದ್ದಪ್ಪಣ್ಣ, ಇವತ್ತಿನ ದಿವಸ ನಡ್ಕೋತ ಬರ್ಲಾಕ ಆಗೋದಿಲ್ಲ.
ಹಾ ಯಾಕ್ರಿಪ್ಪ? ಆಗುದಿಲ್ಲ.
ಯಾಕಂದ್ರ ನಮ್ಮ ಅಪ್ಪ ಮಳೆರಾಜನ ಅರಬಟ್ಟು ಭಾಳ ಐತಿ ಈಗ ಸದ್ಯಕ್ಕೆ.
ಹೌದಾ?
ಹೌದಿಲ್ಲ?
ಹಾ
ಕುರುಜರ್ ತಗೊಂಡು ಬಂದ್ರೆ ಅಟ್ಟೆ ಇವತ್ತು ರಾಯಬಾಗಕ್ಕೆ ಬಂದು ಮುಟ್ಟಬೇಕಾಗತ್ತದ.
ಹೌದೌದೌದು.
ಹೌದಿಲ್ಲ?
ಹಾ
ಯಾವ ಬೆಳಗಾವ ಜಿಲ್ಲಾ ಗೋಕಾಕ ತಾಲೂಕಿನ
ಗೋಕಾಕ ತಾಲೂಕಿನ
ಯಾವ ಸಂಘ? ಏ ಅಲ್ಲ, ಯಾವ ಬೆಳಗಾವ ಜಿಲ್ಲಾ ಗೋಕಾಕ ತಾಲೂಕಿನ ಭಗೀರಥಿ ದೇವಿ ಡೊಳ್ಳಿನ ಗಾಯನ ಸಂಘ ಸಾಕಿನ ಕವಜಲಿಗೆಯ ಗ್ರಾಮದಿಂದ ಹೆಣ್ಣು ಹೆಚ್ಚು ಮಾಡ್ಕೊಂಡು ಹೋಗ್ಲಾಕ ನಮ್ಮ ಸರಜೋಡಿ ಕಲಾವಂತರಾದ್ರು ಬಂದಾರ.
ಹಾ ಹಾ ಹೌದಾ? ಕೌಜಲಗಿ ಗ್ರಾಮದಿಂದ ಹಾ ಕೂತಾರ ಹೆಂಗ ನೋಡ್ಲ.
ಹೌದಿಲ್ಲ? ಅವರ ಸಂಗಾಟ ಒಂದು ಚಿಕ್ಕ ಮೇಳವನ್ನ ಕುಡಿಸ್ಯಾರ ಸಿದ್ದಪ್ಪನ. ಆ ಕಡೆ ನೋಡ್ಬೇಡಿ ಇವತ್ತೊಂದು ದಿವಸ, ನಾಳೆ ನೋಡಕ್ಕೆ ಆದ್ರ.
ಹೌದಾ? ಹಾ ಹಾ ಹೌದೌದು.
ಹೌದಲ್ಲ? ಅವರ ಸಂಗಾಟ ಒಂದು ಚಿಕ್ಕ ಮೇಳವನ್ನ ಕುಡಿಸ್ಯಾರ.
ಹೆಂಗ್ ಕುಡ್ಸ್ಯಾರ
ಯಾವ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕು ರಾಮಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಸುಲ್ತಾನ್ಪುರ ಗ್ರಾಮದಿಂದ ನಾವಾದ್ರೂ ಕೂಡ ಬಂದಿದ್ದಾಗ್ಯದ.
ಸಂಘ? ಹೌದ್ ಹೌದ್ರಿಪ್ಪ.
ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಹಾತಿನೊಳಗೊಂದು ಮಾತು ಹೇಳಿದ್ರು,
ಏನ್ ಹೇಳ್ಯಾರ ಜ್ಞಾನಿಗಳ ಮಾತಿನಾಗ ಒಂದು ಮಾತ.
ಜಗತ್ತಿನೊಳಗೆ ಎಲ್ಲ ಬಲ್ಲವರಿಲ್ಲ, ಬಲ್ಲವರಿದ್ರು ಬಹಳ ಇಲ್ಲ, ಬಲವಿದ್ರು ಬಲವಿಲ್ಲ, ಸಾಹಿತ್ಯ ಸರ್ವರಿಗೆ ಒಲದಿಲ್ಲ, ಸರ್ವಜ್ಞ ಅಂತ ಹೇಳಿದ್ರು.
ಹೌದಾ? ಹೇಳ್ಯಾರು.
ಜಗತ್ತಿನೊಳಗೆ 18 ಪುರಾಣ, 4 ವೇದ, 6 ಶಾಸ್ತ್ರ, 108 ಉಪನಿಷತ್ತುಗಳನ್ನ ಭೂಮಿ ಮ್ಯಾಲ ಓದಿಕೊಂಡವರು ಯಾರು ಇಲ್ಲ.
ಹಾ ಯಾಕೋ ಬಲಗಾಲ ಬಾಳ ಕೆಲಸ ಆಕತೈತಿ.
ಓದಿಕೊಂಡವರು ಇದ್ರು ಕೂಡ ಈ ಭೂಮಿ ಮೇಲಿರ್ಲಿಕ್ಕೆ ಜಾಗವಿಲ್ಲ ಅಂತ ಹೇಳ್ತಾರ.
ಹೇಳ್ಯಾರ ಹೇಳ್ಯಾರ ಮಾತ.
ಅದಕ್ಕ ಸರಜೋಡಿ ಕಲಾವಂತರ ಹಂಗ 18 ಪುರಾಣಗಳನ್ನ ಒಂದು ಸಾಲು ಬಿಡಲ್ದೆ, ಒಂದು ಅಕ್ಷರ ಬಿಡಲ್ದೆ, ಒಂದು ಫುಲ್ ಪಾಯಿಂಟ್ ಬಿಡಲ್ದೆ
ಹಾ ಹಂಗ ಒಂದು ಕಾಮ ಬಿಡ್ದ, ಒಂದ್ ತಿರ್ಗಾ ಬಿಡ್ದ.
ಓದ್ಕೊಂಡವರು ನಾವಲ್ಲ, ಅಜ್ಞಾನಿ ಬಾಲಕರ ಸಂಘ.
ಹೌದಾ?
ಹಾಡವನ್ನ ಕೇಳಬೇಕಂತೇಳಿ ಬಹಳ ಆತುರತೆಯಿಂದ ಬಂದು ಕೂಡಿರ್ತಕ್ಕಂಥ ಎಲ್ಲ ನನ್ನ ತಾಯಿ ತಂದೆಗಾತ, ಗುರು ಹಿರಿಯರಿಗಾತು, ಅಕ್ಕ ತಂಗಿಯರಿಗಾತು, ಅಣ್ಣ ತಮ್ಮಂದಿರಿಗಾಯ್ತ, ಪರ ಊರಿಂದ ಬಂದಿರತಕ್ಕಂಥ ಕಲಾಭಿಮಾನಿಗಳಿಗಾಯ್ತು,
ಯಾರಿಪ್ಪ? ಆಯ್ತು. ಜಟ ಮಟ್ಟದವ್ರಿಗೆ ಆಯ್ತ.
ಕಲಾ ರಸಿಕರಿಗಾಯ್ತು, ಇವತ್ತು ನನ್ನ ಪರವಾಗಿ ನನ್ನ ಮ್ಯಾಳಿನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ,
ಹೌದಾ? ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿನ ಸಲ್ಲಿಸುತ್ತ.
ಯಾಕಂತ ಕೇಳಿದ ಸರಜೋಡಿ ಹಾಡುವಂತ ಒಂದು ದೊಡ್ಡ ಕಲಾವಂತರಿಗೂ ಕೂಡ ಇವತ್ತಿನ ದಿವಸ ನನ್ನ ಪರವಾಗಿ ನನ್ನ ಮ್ಯಾಳಿನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ಎರಡೂ ಮ್ಯಾಳಕ್ಕೊಬ್ಬರ ಜಜ್ಜ ರೂಪವಾಗಿ ಬೇಕಂತ ತಿಳ್ಕೊಂಡ ಯಾವ ಬೆಳಗಾವ ಜಿಲ್ಲಾ ರಾಮದುರ್ಗ ತಾಲೂಕಿನ 18 ಪುರಾಣಗಳ ಪಂಡಿತರಾಗಿರ್ತಕ್ಕಂಥವ್ರು, ಒಂದು ಅಣ್ಣನ ಸ್ವರೂಪರಾಗಿರ್ತಕ್ಕಂಥವ್ರು, ಒಂದು ಗುರುವಿನ ಸಮಾನರಾಗಿರ್ತಕ್ಕಂಥವ್ರು, ಮೇಲಾಗಿ ಒಂದು ಶಾಲೆಯ ಶಿಕ್ಷಕರಾಗಿರ್ತಕ್ಕಂಥವ್ರು, ನನ್ನ ಅಣ್ಣನ ಸ್ವರೂಪರಾಗಿರ್ತಕ್ಕಂಥ ಯಾವ ಬೋಚಬಾಳ ಗ್ರಾಮದ ನಮ್ಮ ಸಿದ್ದು ಅಣ್ಣರ ಕಮಿಟಿ ನಿರ್ಣಾಯಕರಾಗಿ ಬಂದಾರ.
ಹಾ ಹೌದಾ? ಸಲ್ಲಿಸುತ್ತ ಏನ್ ಮಾಡ್ಯಾರು? ರಾಮದುರ್ಗ ತಾಲೂಕಿನ ಹಾ ಹೌದಾ? ಹೌದಾ? ಹೌದೌದೌದೌದು. ಹಾ ಬಂದಾರಿಪ್ಪ.
ಅವರಿಗಾದರೂ ಕೂಡ ಇವತ್ತು ನನ್ನ ಪರವಾಗಿ ನನ್ನ ಮ್ಯಾಳಿನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ,
ಹಾ ಅದ್ರ ಜೋಡಿ ಒಂದು ಮತ್ತೊಂದು ಎತ್ತ ಬಂದೈತ್ರಿಪ್ಪ.
ಹೌದಲ್ಲ?
ಹಾ
ಯಾಕಂತ ಕೇಳಿದ್ರೆ ನಮ್ಮ ಬೋಚಬಾಳ ಸಿದ್ದು ನನ್ನ ಬಲಗೈ ಬಂಟಂದ್ರು ಏನು ಕಡಿಮೆ ಆಗಕ್ಕಿಲ್ಲ.
ಹೌದೌದೌದು.
ಯಾವ ನಮ್ಮ ಬಂಡ್ರೋಳಿಯ ನಾಗಪ್ಪಣ್ಣರು ಕೂಡ ಇವತ್ತಿನ ದಿವಸ ಅವ್ರ ಸಂಗಾಟ ಬಂದಾರ.
ಬಂದಾರು.
ಅವರಿಗಾದ್ರೂ ಕೂಡ ಇವತ್ತು ನನ್ನ ಪರವಾಗಿ, ನನ್ನ ಮ್ಯಾಣಿನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ.
ನಮ್ದೊಂದು ಇರ್ಲಿಯಪ್ಪ, ದೊಡ್ಡ ಗುರುಗಳಿಗೆ ಸಾರ್ದೊಂದು ನಮಸ್ಕಾರ.
ಹೌದಲ್ಲ?
ಹಾ.
ಅದಕ್ಕಾಗಿ ಯಾಕಂತ ಕೇಳಿದ್ರೆ ಸಿದ್ದಪ್ಪಣ್ಣ, ಇವತ್ತಿನ ದಿವಸ ಮಳೆ ಅರಬಟ್ಟ ಬಹಳ ಆಗಿತ್ತು.
ಯಾಕ್ರಿಪ್ಪ? ಆಗಿತ್ತು.
ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿದ್ರು ಕಮಿಟಿ ಅವ್ರು ಇದ್ರು ಕರೆ.
ಹಾ ಹಾ.
ಇವತ್ತಿನ ದಿವಸ ಯಾಕಪ್ಪ ಅಂತಂದ್ರೆ ಹಣೆ ಬರ ತಪ್ಪಿಸ್ಲಕ್ಕ ಯಾರಿಗೂ ಸಾಧ್ಯ ಆಗುದಿಲ್ಲ.
ಇಲ್ಲ ಇಲ್ಲ, ಅಲ್ಲಿ ಹಳಿಬಾರ್ದಾಕ.
ಇವತ್ತಿನ ದಿವಸ ಆ ಮಾಯಕ್ಕ ದೇವಿ ಅನ್ನ ಉಂಡಿವಪ್ಪ ಅಂತಂದ್ರ ಬೆಳ್ಳ ಬೆಳತನಕ ತಾಯಿ ಸೇವೆಯನ್ನ ಮಾಡಿ ಇವತ್ತಿನ ದಿವಸ ಭಕ್ತಿ ಮಾಡಿ ಮುಕ್ತಿ ಅನ್ನತಕ್ಕಂಥದ್ದು ಪಡ್ಕೋಬೇಕಾಗೈತಿ.
ಹಾ. ಹಾ. ಮಾಡಿ ಹೌದೌದು.
ಎಷ್ಟೋ ಮಳಿ ಹತ್ತಿದ್ರು ಕೂಡ ನಮ್ಮ ಯೂಟ್ಯೂಬರ್ಸ್ ಅಣ್ಣಗಳು ನೋಡಿ ಎಲ್ಲಿ ನೋಡಿದ್ರು ನಮ್ಮ ಅಣ್ಣಗಳೇ ಕಾಣ್ಲಕತ್ತಾರ ಅವ್ರು.
ಹತ್ತಿದ್ರು ಕೂಡ ಹಾ, ಎಲ್ಲಿ ನೋಡ್ತೀವಿ ನೋಡ, ಅವ್ರದ್ದು ಬರೀ ಇದ ಕಾಣಕತ್ತಾವು ಸ್ಟ್ಯಾಂಡ್ಗಳು.
ಹೌದಲ್ಲ? ಯಾಕಂತ ಕೇಳಿದ್ರ ರೈಬಾಗ ಊರಾಗ ಹೆಂಗ ಹಾಡಿಕೆ ಅದು ಅನ್ನತಕ್ಕಂಥದ್ದು ಎಷ್ಟೋ ಮಂದಿ ಬರ್ಬೇಕಾಗಿತ್ತು ಕರೆ, ಮಳಿ ಅರಬಟ್ಟದಿಂದ ಎಷ್ಟೋ ಮಂದಿ ಮನ್ಯಾಗ ಮಲ್ಕೊಂಡವರು ಅದಾರ.
ಹಾ. ಹೌದಾ? ಮಲ್ಕೊಂಡಾರ ಮಲ್ಕೊಂಡಾರ.
ಹೌದಲ್ಲ?
ಹಾ.
ಇಲ್ಲಿನ ಕಾರ್ಯಕ್ರಮ ನಾಳೆ ಹೊತ್ತು ಏರ್ಗುಡ್ದ ಹೆಂಗ ನಡ್ದಾವ, ಹೆಂಗ ಹಾಡಿಕೆ ಆಗ್ಯಾವ ಅನ್ನತಕ್ಕಂಥದ್ದು ಹಳ್ಳಿದಿಂದ ದಿಲ್ಲಿ ತನಕ ಮುಟ್ಟಿಸುವಂತ ಕೆಪಾಸಿಟಿ ಯಾರಿಗೈತಪ್ಪ ಅಂತ ಕೇಳಿದ್ರ ಇಲ್ಲಿ ಬಂದ ನಮ್ಮ ಕೂಡಿರ್ತಕ್ಕಂಥ 5 ಮಂದಿ ಯೂಟ್ಯೂಬರ್ಸ್ ಅಣ್ಣಗಳಿಗೈತಿ.
ಏರ್ ಕೊಡ್ದ ಹೌದಾ? ಯಾರಿಗೈತ್ರಿಪ್ಪ? ಹೌದೌದು.
ಅಂತ ಯೂಟ್ಯೂಬರ್ ಅಣ್ಣಗಳು ಕೂಡ ಇವತ್ತು ನನ್ನ ಪರವಾಗಿ, ನನ್ನ ಮ್ಯಾಣಿನ ಪರವಾಗಿ ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ.
ಹಾ ಹಾ. ಸಲ್ಲಿಸುತ್ತ.
ಹೌದಲ್ಲ?
ಹಾ.
ಬಹಳ ಹಾಡೋದು ಬೇಡ, ಬಹಳ ಮಾತಾಡೋದು ಬೇಡ, ದೈವಕ್ಕೊಜ್ಜುವಂತ ಅವಶ್ಯಕತೆ ಏನೂ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಬಂದ ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ನಮ್ಮ ಪಾಳೆಯನ್ನು ಆರಂಭ ಮಾಡೋಣ ಸಿದ್ದಪ್ಪಣ್ಣ.
ಹಾ. ಸಲ್ಲಿಸುತ್ತ ಹೌದು ಹೌದ್ರಿಪ್ಪ.
ಸರಜೋಡಿ ಹಾಡುವಂತ ಕಲಾವಿದರು ಮುಂದಿನ ಪಾಳ್ಯಕ್ಕ ಹೆಂಗ ಹಾಡ್ತಾರೆ, ಹೆಂಗ ಮಾತಾಡ್ತಾರ ಕಾದು ನೋಡದೈತಿ ಎಲ್ಲಾರು.
ಹಾ ಹಾ. ಹೌದೌದೌದು.
ಹೌದಲ್ಲ?
ಹಾ.
ಹೆಂಗ ಬರ್ತಾರ ಹಂಗ ಹೋಗೋಣ ಅಂತಕ್ಕಂಥ ಮಾತು ಹೇಳಿ ಎರಡೇ ಎರಡು ನೋಡಿ ಸತ್ಯ ಸುಂದರ ಹೆಂಗಪ್ಪ ಅಂತ ಕೇಳಿದ್ರ, ಮಾನವರಾಗಿ ಹುಟ್ಟಿ ಬಂದ ಬಳಿಕ ಗುರುವಿನ ಪಡ್ಕೊಳ್ಳಾರ್ದೆ ಏನಪ್ಪಾ ಅಂತ ಕೇಳಿದ್ರೆ ಮುಕ್ತಿ ಸಿಗಂಗಿಲ್ಲ.
ಹೇಳಿ. ಹೆಂಗ್ರಿಪ್ಪ? ಸಿಗಂಗಿಲ್ಲ.
ದೇವರ ಭಕ್ತಿ ಮಾಡುವುದ್ರ ಏನಪ್ಪಾ ಅಂತ ದೇವರ ಸೇವೆ ಮಾಡ್ಲಾರ್ದೆ ನಮಗೆ ಯಾರಿಗೂ ಭಕ್ತಿ ಸಿಗಂಗಿಲ್ಲ.
ಹೌದೌದು.
ದೇವರ ಮೇಲೆ ಹ್ಯಾಂಗ ಭಕ್ತಿ ಇಡಬೇಕು ಅನ್ನತಕ್ಕಂಥ ಎರಡು ನೋಡಿ ಸತ್ಯ ಸುಂದರವನ್ನ ಹಾಡಿ ಸರಜೋಡಿ ಕಲಾವಂತರಿ ಪಾಳಿ ಕೊಡನು.
ಹಾ ಹಾ. ಹಾಡಿ. ಹಾ ಹಾ.
ಮುಂದಿನ ಪಾಳಕ್ಕೆ ಹೆಂಗ ಬರ್ತಾರ ಹಂಗ ಕಾದ ನೋಡೋನು.
ನೋಡ್.